ನಮಸ್ಕಾರ. ಸಾಧನೆಯೇ ಬದುಕು ವಾರದ ಅತಿಥಿಯಾಗಿ ನಮ್ಮ ಜೊತೆ ಪ್ರತಿಭಾವಂತ ನೃತ್ಯ ಕಲಾವಿದೆ ಕುಮಾರಿ ರಶ್ಮಿ ಔರ್ಸಂಗ್ ಅವರು ನಮ್ಮ ಜೊತೆ ಇದ್ದಾರೆ. ರಶ್ಮಿ ಅವರು ಹುಟ್ಟಿದ್ದು ಪುಣೆಯಲ್ಲೇ ಆದರೂ ಇವರು ಮೂಲತಃ ಕಲಬುರ್ಗಿಯವರು. ಇವರ ತಂದೆ ಸುಂದರೇಶ್ ಔಸಂಗ್ ಮತ್ತು ತಾಯಿ ಅನಿತಾ ಔಸಂಗ್. ಈ ದಂಪತಿಯ ಏಕೈಕ ಪುತ್ರಿ ಕುಮಾರಿ ರಶ್ಮಿ ಅವರು. ರಶ್ಮಿ ಅವರು ಬಾಲ್ಯದಲ್ಲಿಯೇ ದೇಹದ ಭಾಗ ಸ್ವಾಧೀನ ಕಳೆದುಕೊಂಡಿದ್ದರಿಂದ ಅಂಗವಿಕಲತೆಗೆ ಗುರಿಯಾಗ್ತಾರೆ. ಇವರು ಈ ಸಂದರ್ಭದಲ್ಲಿಯೂ ಯಾವುದೇ ಖಿನ್ನತೆಗೂ ಒಳಗಾಗದೆ ನೃತ್ಯ ಕಲೆಯಲ್ಲಿ ತಮ್ಮದೇ ಆದಂತಹ ವಿಶೇಷವಾದಂತಹ ಛಾಪು ಮೂಡಿಸಿದ್ದಾರೆ. ಇವರ ಈ ಹವ್ಯಾಸ ಕಲೆ ಮನೆಯಲ್ಲೇ ಪ್ರಾರಂಭವಾದರೂ ಕೂಡ ಮುಂದೆ ದೊಡ್ಡ ಮಟ್ಟದ ವೇದಿಕೆಗೆ ಬೆಳೆದು ಬಂದು ಜನರ ಮನಗೆದ್ದು ಇವರು ರಾಷ್ಟ್ರ ಮಟ್ಟದ ಪ್ರಶಸ್ತಿಗೂ ಕೂಡ ಭಾಜನರಾಗುತ್ತಾರೆ. ಇವರು ಕಲ್ಯಾಣ ಕರ್ನಾಟಕದಲ್ಲಿ ಹಚ್ಚ ಹಸಿರಾಗಿ ಬೆಳೆಯುತ್ತಿರುವುದು ನಮ್ಮೆಲ್ಲರ ಹೆಮ್ಮೆಯ ವಿಷಯ. ಬನ್ನಿ ಅವರೊಂದಿಗೆ ಕೆಲವು ಮನದಾಳದ ಮಾತುಗಳನ್ನು ಹಂಚಿಕೊಳ್ಳೋಣ. ನಮಸ್ಕಾರ ಮೇಡಮ್. ನಿಮ್ಮ ಈ ನೃತ್ಯ ಕಲೆ ಹವ್ಯಾಸ ಬಾಲ್ಯದಿಂದಲೇ ಬೆಳೆದು ಬಂತು. ನಿಮ್ಮ ಈ ಹವ್ಯಾಸ ಮತ್ತು ಬಾಲ್ಯ ಜೀವನ ಹೇಗಿತ್ತು ಮೇಡಮ್?
ಚಿಕ್ಕವಳಿಂದ ಇದು ನಾರ್ಮಲ್ಲೇ ಬಂದಿತ್ತು. ಅಂದರೆ ಹಿಂಗೆಂದು ನಾನು ಬೇರೆ, ನಾರ್ಮಲ್ ಚೈಲ್ಡ್ ಬೇರೆ ಅಂತ ನಮ್ಮ ತಂದೆ ತಾಯಿನೂ ಬೆಳೆಸಿಲ್ಲ.
ಅನ್ಸಿಲ್ಲ.
ಆಮೇಲೆ ನನಗೂ ಅದು ಫೀಲಿಂಗ್ ಎಂದೂ ಬಂದೇ ಇಲ್ಲ. ಸೊ ನಾರ್ಮಲ್ ಸ್ಕೂಲಿಂಗ್ ಆಯಿತು, ಅಕಾಡೆಮಿಕ್ಸು ಎಲ್ಲ ನಾರ್ಮಲೇ ಆಯ್ತು. ನನ್ನ ಟೀಚರ್ಸ್ ಯಾವುದೇ ನನ್ನ ಎನ್ವೈರ್ಮೆಂಟೇ ಒಂಥರ ನಾರ್ಮಲ್ ಇದ್ರಲಿಂದ ಬೆಳ್ಕೊಂಬಂದಿದ್ದು. ಸೊ ಮೇ ಬಿ ಅದಕ್ಕೆ ಡಾನ್ಸು ಅವ್ರು ಮಾಡ್ತಾರಂದ್ರೆ ನಾನು ಮಾಡ್ಬೋದು ಅನ್ನೋ ಒಂದು ಭಾವನೆಯಿಂದ ನಾನು ಅದನ್ನು ಬೆಳೆದಿದೆ. ಅದು ತಂತಾನೇ ಬೆಳೆದಿದೆ ಅಂತೂ ಅನ್ನೋದ್ರಾಗ ತಪ್ಪಿಲ್ಲ, ಯಾಕಂದರೆ ಅದು ನ್ಯಾಚುರಲ್ ಇನ್ಸ್ಟಿಂಕ್ಟಿಂದ ಬೆಳೆದು ಬಂದಿದೆ ಅದು ನೃತ್ಯನೂ.
ಹ್ಮ್. ನಿಮ್ಮ ತಂದೆಯವರು ಮೆಕ್ಯಾನಿಕಲ್ ಇಂಜಿನಿಯರ್, ತಾಯಿ ಕೂಡ ಶಿಕ್ಷಕಿ ಹೌದು.
ಸೊ
ಇಂಥ ಸಂದರ್ಭದಲ್ಲಿ ಅವರಿಬ್ರು ಕೆಲಸದಲ್ಲಿ ಬ್ಯುಸಿ ಆಗ್ತಿದ್ರಿಂದ ನಿಮ್ಮ ಸಮಯ ಹೇಗೆ ಕಳೀತಾ ಇತ್ತು ಮೇಡಮ್?
ಚಿಕ್ಕವಳಿದ್ದಾಗ ಏನಂತ ಆಟ ಅದು ಇದ್ದೇ ಇತ್ತು. ಸೊ ಆಟ ಆಡ್ತಿದ್ದೆ, ಮಾಡ್ತಿದ್ದೆ. ಸ್ಕೂಲು ನಮ್ಮದು, ನಮ್ಮ ಮಮ್ಮಿ ನಾನು ಒಂದೇ ನಮ್ಮಿಬ್ರದ್ದು ಒಂದೇ ಸ್ಕೂಲು.
ಒಂದೇ ಸ್ಕೂಲ್.
ಅಂದರೆ ಅವ್ರು ಅಲ್ಲಿ ಟೀಚರು, ನಾನು ಸ್ಟೂಡೆಂಟ್, ಹೀಗಿತ್ತು. ಸೊ ಯೂಶ್ವಲಿ ಸ್ಕೂಲ್ನಲ್ಲೇ ಟೈಮ್ ಹೋಗ್ತಿತ್ತು ಇದ್ದ ಟೈಮ್. ಆಮೇಲೆ ನಮ್ದು ಅಲ್ಲಿ ಟೌನ್ಶಿಪ್ ಇರೋದ್ರಿಂದ ಟ್ರಾಫಿಕ್ಕು ಅವ್ರು ಯಾವುದೇ ಥರ ಹೆದರಿಕೆ ಇದ್ದಿದ್ದಿಲ್ಲ. ಆಮೇಲೆ ಅಲ್ಲಿ ಎಲ್ಲ ನೇಬರ್ಸು ಎಲ್ಲ ಅಗದಿ ಫ್ಯಾಮ್ಲಿ ಥರ ಇರ್ತಿದ್ರು. ಸೊ ಏನು ಭೀತಿ ಇಲ್ಲದೆ ಎಲ್ಲ ನಾವು ಆಟ ಆಡ್ತಿದ್ವಿ, ಮಾಡ್ತಿದ್ವಿ, ಈ ಥರ ಇತ್ತು. ಆಮೇಲೆ ಒಂದು ಸ್ವಲ್ಪ ದೊಡ್ಡವ್ರು ಅಂದರೆ ಫಿಫ್ತ್ ಸಿಕ್ಸ್ತ್ ಬಂದಮೇಲೆ ಸ್ಕೂಲ್ದು ಇದೂ ಹೆಚ್ಚಾಯಿತು. ಆಮೇಲೆ ಟಿವಿ ಅದು ಸ್ವಲ್ಪ ಟಿವಿ ನೋಡೋದು ಆವಾಗ ಹುಚ್ಚಿತ್ತು.
ಟಿವಿ ನೋಡೋದು.
ಸ್ವಲ್ಪ ಟಿವಿ ಅಟ್ರ್ಯಾಕ್ಷನ್ ಜಾಸ್ತಿ ಇತ್ತು ನನಗೆ.
ಹ್ಮ್.
ಸೊ ಅದ್ರದ್ದು ಟಿವಿ ನೋಡೋದು, ಇದು ಮಾಡೋದು ತುಂಬ ಆಗ್ತಿತ್ತು. ಸೊ ಮೊದ್ಲು ಆಟ, ಆಮೇಲೆ ಸ್ವಲ್ಪ ದೊಡ್ಡೋಳಾದ್ಮೇಲೆ ಸ್ವಲ್ಪ ಟಿವಿದು. ಸೊ ಒಂದು ನಾರ್ಮಲ್ ರುಟೀನ್ ಥರನೇ ಇತ್ತು. ಏನು ಚಿಕ್ಕ ಮಕ್ಳದ್ದು ರುಟೀನ್ ಇರುತ್ತೆ ಆ ಥರನೇ ಇರ್ತಿತ್ತು.
ಹ್ಮ್.
ಸೊ ಅವರಿಬ್ಬರು ಎಲ್ಲರೇ ಅವ್ರು ಬ್ಯುಸಿ ಇದ್ದಾಗ ನಂದು ನಾ ಏನಾದರೂ ಆ್ಯಕ್ಟಿವಿಟೀಸ್ ಮಾಡ್ಕೋದ್ರು ಇರ್ತಿದ್ದೆ.
ಆಕ್ಟಿವಿಟೀಸಲ್ಲಿ.
ನನ್ನ ಫ್ರೆಂಡ್ಸು, ನಂದು ಆ್ಯಕ್ಟಿವಿಟೀಸು, ಈ ಥರ ನಂದು ಒಂದು ಸ್ಮಾಲ್ ವರ್ಲ್ಡ್ದಲ್ಲಿ ನಾನು ಬ್ಯುಸಿ ಇರ್ತಿದ್ದೆ. ಸೊ ಎಂದೂ ಹಿಂಗೆ ಇದು ಆಗಿಲ್ಲ. ಅದ್ರಾಗ ಮೇನ್ ಅಂದ್ರೆ ಅದು ಟೌನ್ಶಿಪ್ ಇರೋದ್ರಿಂದ ಅಲ್ಲಿ ಓಡಾಡೋಕ್ಕೆ ಮಾಡೋಕ್ಕೆ ಯಾವುದೇ ಥರದ್ದು ಭೀತಿ ಇರ್ತಿದ್ದಿಲ್ಲ. ಅಂದರೆ ಟ್ರಾಫಿಕ್ ಅನ್ನಿ ಏನು ಯಾವುದೇ ಥರದ ಭೀತಿನೂ ಇರ್ತಿದ್ದಿಲ್ಲ.
ಹ್ಮ್.
ಸೊ ಓಡಾಡ್ತಿದ್ದೆ, ಮಾಡ್ತಿದ್ದೆ. ಸೊ ರಿಸ್ಟ್ರಿಕ್ಟೆಡ್ ಲೈಫ್ ಎಂದೂ ಫೀಲ್ ಆಗಿಲ್ಲ. ಸೊ ನಂದು ಅವ್ರವ್ರ ಬ್ಯುಸಿ ಇರ್ತಿದ್ರು, ಕೆಲಸ ಅವ್ರ ಕೆಲ್ಸದ ವರ್ಲ್ಡ್ನಲ್ಲಿ ಅವ್ರು ಬ್ಯುಸಿ ಇರ್ತಿದ್ರು.
ಹ್ಮ್.
ನಂದು ಚೈಲ್ಡ್ಹುಡ್ ವರ್ಲ್ಡ್ ನಂದೇ ನಾ ಇರ್ತಿದ್ದೆ. ಟ್ಯೂಷನ್ಸು ಅದು ಇದು ಮಾಡ್ಕೋತ ಎಲ್ಲ ನಾನು ನಾರ್ಮಲ್ ಚೈಲ್ಡ್ಹುಡ್ ಲೈಫ್ನ ಲೀಡ್ ಮಾಡ್ತಿದ್ದೆ.
ನಿಮ್ಮ ಆಕ್ಟಿವಿಟೀಸಲ್ಲಿ ನೀವು ಬ್ಯುಸಿ ಇದ್ರಿ.
ನನ್ನ ಆ್ಯಕ್ಟಿವಿಟೀಸ್ ಎಂದೂ ಹಿಂಗೆ ರಿಸ್ಟ್ರಿಕ್ಟೆಡ್ ಇದ್ದಿದ್ದಿಲ್ಲ.
ಹ್ಮ್.
ನಂದು ಚೈಲ್ಡ್ಹುಡ್ ಆ್ಯಕ್ಟಿವಿಟೀಸ್ ಏನು ಚಿಕ್ಕ ಮಕ್ಳದ್ದು ಇರುತ್ತೆ ಅದೇ ಥರ ಇತ್ತು.
ಹ್ಮ್. ಬಟ್ ಯಾವ್ದಾದ್ರು ಆಕ್ಟಿವಿಟಿನಲ್ಲಿ ಒಂದಾದ್ರೆ ಆಕ್ಟಿವ್ ಇರ್ತಿದ್ರಿ.
ಈ ಆ್ಯಕ್ಟಿವ್ ಇರ್ತಿದ್ದೆ.
ಹ್ಮ್.
ಇಲ್ಲ ಏನಿಲ್ಲ ಅಂದ್ರೆ ಮನೆಯಲ್ಲೇ ಟಿವಿ ಇರ್ತಿತ್ತು. ಆಮೇಲೆ ಅವಾಗೆ ಕಂಪ್ಯೂಟರ್ ಬಂದಿತ್ತು.
ಹ್ಮ್.
ಸೊ ಅವು ಥಿಂಗ್ಸ್ ಅಟ್ರ್ಯಾಕ್ಟೆಡರೇ ಇದ್ದೇ ಇರ್ತಿದ್ದೆ. ಮ್ಯೂಸಿಕ್ ಕೇಳೋದನ್ನಿ, ಟಿವಿ ನೋಡೋದು, ಅದರಲ್ಲೂ ಡ್ಯಾನ್ಸ್ ಶೋಸು ಅವು ಇವು ನೋಡೋದು ತುಂಬ ಇರ್ತಿತ್ತು.
ಹ್ಮ್. ಹ್ಮ್.
ಸೊ ನನ್ನದೇ ಒಂದು ಏನಾದರೂ ಆ್ಯಕ್ಟಿವಿಟಿ ಮಾಡ್ಕೋತಾ ಇಲ್ಲ ಫ್ರೆಂಡ್ಸ ಅದರಲ್ಲಿ ಬ್ಯುಸಿ ಇರ್ತೆ.
ಹ್ಮ್.
ಆಮೇಲೆ ಸ್ಕೂಲದ್ದು ವರ್ಕರು ಇದ್ದೇ ಇರ್ತಿತ್ತು.
ಹ್ಮ್.
ನಾರ್ಮಲ್ ಸ್ಕೂಲಿಂಗ್ ಇತ್ತು ನಂದು.
ನಂದಿತ್ತು. ಸೊ ಅವ್ರ ಜೊತೆ ಕಾಂಪೀಟ್ ಮಾಡ್ಬೇಕಂದ್ರೆ ಆ ಥರದ್ದು ವರ್ಕ್ ಅದು ಮಾಡೇಬೇಕಾಗ್ತಿತ್ತು.
ಹ್ಮ್.
ಸೊ ಅದ್ರದ್ದು ಎಲ್ಲ ಮಾಡಿಕೊಂಡು ಮಾಡ್ತಿದ್ದೆ ನಾನು. ನಂದು ಎಂದು ಹಿಂಗೆ ಲೋನ್ಲಿನೆಸ್ ಅನ್ನೋದೊಂದು ಅನಿಸಿಲ್ಲ.
ಅನ್ಸ್ಲಿಲ್ಲ ನಿಮ್ಗೆ?
ನಂದು ಅಂದ್ರೆ 10th ತನಕ ಎಂದು ಹಿಂಗೆ ನಾನು ಬೇರೆ ಅನ್ನೋ ಫೀಲಿಂಗ್ ಎಂದು ನಂದು ಇದು ಮೈಂಡ್ಸೆಟ್ಟಿಗೆ ಎಂದು ಬಂದೇ ಇಲ್ಲ.
ಫಸ್ಟ್ ಆಫ್ ಆಲ್ ಆಕ್ಟಿವಿಟೀಸ್ ಅಲ್ಲಿ ಇದ್ದಾಗ ನಮಗೆ ಲೋನ್ಲಿನೆಸ್ ಅಂತ ಅನ್ಸೋದೇ ಇಲ್ಲ.
ಹಾಂ, ಅನ್ಸೋದೇ ಇಲ್ಲ. ಅಲ್ಲಿ ಎಂದೂ ಹಿಂಗೆ ನಾ ಸೆಪ್ರೇಟ್ ಅಂತ ಎಂದು ಇದ್ದಿದ್ದಿಲ್ಲ. ಫ್ರೆಂಡ್ಸ್ ಮನೆಗೆ ಹೋಗ್ತಿದ್ದೆ, ಇದು ಮಾಡ್ತಿದ್ದೆ.
ಹ್ಮ್.
ಅದೇ ಹೇಳಿದ್ನಲ್ಲ, ಟೌನ್ಶಿಪ್ ಇರೋದ್ರಿಂದ ಎಂದು ಟ್ರಾಫಿಕ್ಕು ಇದ್ರದ್ದು ಭೀತಿ ಇರ್ತಿದ್ದಿಲ್ಲ.
ಹ್ಮ್.
ಸೊ ಫ್ರೆಂಡ್ಸ್ ಮನೆಗೆ ಹೋಗ್ತಿದ್ದೆ, ಅಲ್ಲಿ ಇಲ್ಲಿ ಆ್ಯಕ್ಟಿವಿಟೀಸ್ ಇರ್ತಿದ್ವು, ಆಟ ಆಡೋದು ಎಲ್ಲನೂ ಇರ್ತಿತ್ತು. ಆಯಾ ಏಜಿಗೆ ಏನೇನು ಮಾಡಬೇಕು ಆ ಏಜಿಗೆ ಅದು ನಾ ಮಾಡಿಕೊಂಡೇ ಬಂದಿದ್ದೆ.
ಹ್ಮ್.
ಸೊ ಹೇಗೆ ಚಿಕ್ಕವಳಿದ್ದಾಗ ಆಟ ಆಡೋದಿರುತ್ತೆ, ಆಮೇಲೆ ಒಂದು ಸರ್ಟನ್ ಏಜ್ ಆದಮೇಲೆ ಒಂದೇ ನಮ್ಮದೇ ಆದ ಆ್ಯಕ್ಟಿವಿಟೀಸ್, ಆಮೇಲೆ ಸ್ಕೂಲು, 10th full studies ಎಲ್ಲ ಅದೂ ಇರ್ತಿತ್ತು.
ಹ್ಮ್.
ಸೊ ಒಂದು ಡೈಲಿ ರುಟೀನ್ ನಂದು ಫಿಕ್ಸ್ ಮೇಂಟೈನ್ಡ್ ಇರ್ತಿತ್ತು.
ಹ್ಮ್.
ಸೊ ಎಂದೂ ಹಿಂಗೆ ಇದು ಆಗಿಲ್ಲ.
ನಿಜವಾಗ್ಲೂ ತುಂಬಾ ಹೆಮ್ಮೆ ಅನ್ಸುತ್ತೆ ಮೇಡಮ್. ಯಾಕಂದ್ರೆ ಯಾರದೇ ಮಾರ್ಗದರ್ಶನ ಇಲ್ದಿದ್ರು ಸಹ ನೀವು ಒಬ್ಬರೇ ನೃತ್ಯ ಕಲೆಯಲ್ಲಿ, ಅಂತ ಕಲೆಯ ವಾತಾವರಣನೂ ಇಲ್ಲ, ಬಟ್ ನೃತ್ಯ ಕಲೆಯಲ್ಲಿ ಆಸಕ್ತಿ ಹೇಗೆ ಬೆಳೆಯುತ್ತೆ ಮೇಡಮ್ ನಿಮ್ಗೆ?
ಫ್ರೆಂಡ್ಸ್ ತನ್ನ ಲೈಫ್ನಲ್ಲಿ ಬ್ಯುಸಿ ಆದರು, ನಾನು ನನ್ನ ಲೈಫ್ನಲ್ಲಿ ಬ್ಯುಸಿ. ಅವಾಗ ಒಂದು ಎಂಟರ್ಟೈನ್ಮೆಂಟ್ ಅಂತ TV ಇರ್ತಿತ್ತು. ಸೊ ಅದೇ ನೋಡಿ ಅದು ಮಾಡೋದು ನ್ಯಾಚುರಲ್. ಯಾವುದು ಈಗ ಡಿಸೈಡ್ ಮಾಡಿ ಅವ್ರು ಈ ಕಲೆ ಕ್ಷೇತ್ರಕ್ಕೆ ಹೋಗಬೇಕು ಅನ್ನೋ ಯಾವುದು ಇಂಟೆನ್ಷನ್ ನಂದು. ಸೊ ನಮ್ಮ ಫ್ರೆಂಡ್ಸ್ ಆಗಲಿ, ಅವ್ರು ನಮ್ಮ ಮಮ್ಮಿ ಟೀಚರ್ ಇದ್ದರು, ಅದಕ್ಕೆ ಅವ್ರದ್ದು ಸ್ಟೂಡೆಂಟ್ಸ್ ಆಗಲಿ ಪಾರ್ಟಿಸಿಪೇಟ್ ಮಾಡ್ತಿದ್ರು, ಮನೆಗೆ ಬರ್ತಿದ್ರು. ಸೊ ಅದೊಂದು ಎನ್ವಿರಾನ್ಮೆಂಟ್ ನೋಡ್ಕೋತಾ ಮಾಡ್ಕೋತಾ ಒಂದು ಅಂತಾರಲ್ಲ, ಯಾವ್ದು ನಾವು ಮಾಡ್ಲಿಕ್ಕೆ ಬರಲ್ಲ ಅದ್ರದ್ದೇ ಕ್ಯೂರಿಯಾಸಿಟಿ ಜಾಸ್ತಿ ಅಂತ, ಆ ಥರ ನಂದು ಬೆಳೀತದು.
ಹ್ಮ್. ಹ್ಮ್.
ಓಕೆ, ಅವ್ರು ಹಂಗೆ ಮಾಡ್ತಾರೆ, ನಾ ಹಿಂಗೆ ಮಾಡಿದ್ರಾಯ್ತು, ಈ ಥರ ಒಂದು ಕ್ಯೂರಿಯಾಸಿಟಿ ಆಟೋಮೆಟಿಕ್ ಬೆಳೆದು ಅದರ್ಲಿಂದ ತಂತಾನೇ ಇದು ಬೆಳ್ಕೋತಾ ಹೋಯಿತು.
ಹ್ಮ್.
ತಂದೆ ಆದ ಒಂದು ಸ್ಟೈಲ್ ಕ್ರಿಯೇಟ್ ಆಯ್ತು, ನನ್ನದೇ ಸ್ಟೈಲ್ ಕ್ರಿಯೇಟ್ ಆಯಿತು, ಇದು ಆಯಿತು.
ಹ್ಮ್.
ಆಮೇಲೆ ಒಂದು ದಿವಸ ನಮ್ಮ ತಂದೆಯವರು ನೋಡಿದರು, ಅಂದರೆ ನೋಡಿದ್ರು ಅಂದರೆ ನಾ ಮಾಡ್ತಾಯಿದ್ದೆ, TV ಇತ್ತು, ನಾ ಇದ್ದೆ, ಸೊ ನಡೀತಾ ಇತ್ತು.
ಹ್ಮ್.
ಅವ್ರು ನೋಡಿ ಅಂತಿದ್ರೆ ನೀ ಟ್ರೈ ಮಾಡ್ಬೋದು.
ಟಿವಿ ಶೋಸ್ ನೋಡಿ ನೀವು ಮಾಡ್ತಾ ಇದ್ರಿ.
TV shows ನೋಡಿ ಇದು ನ್ಯಾಚುರಲ್ ಅಲ್ಲ, ನಾವೀಗ ಯಾರು ಹಾಡ್ತಾಯಿದ್ರೆ ನಾವು ಹಾಡೋಕ್ಕೆ ಶುರು ಮಾಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಆದರೆ ಇದಕ್ಕೆ ಈ ಥರ ಇರುತ್ತೆ ಸ್ಕೋಪು ಅನ್ನೋದು ಆ ಏಜ್ನಲ್ಲಿ ನಮಗೂ ಗೊತ್ತಿದ್ದಿದ್ದಿಲ್ಲ.
ಗೊತ್ತಿರ್ಲಿಲ್ಲ. ಹ್ಮ್.
ಆದರೆ ಅದೇ ಮುಂದೋಗಿ ಒಂದು ನಾವು NGO ಇತ್ತು, ಅದ್ರದ್ದೊಂದು ಕ್ಯಾಂಪಿಗೆ ಹೋಗಿದ್ವಿ.
ಹ್ಮ್.
ಅವ್ರಿಗೆ ಅದು ಅಷ್ಟಂದ್ರೆ ಅದು ಟಾಪಿಕ್ ಅಲ್ಲೇ ಮುಗಿದಿತ್ತು. ಮುಂದೋಗಿ ನಾವು ಒಂದು NGO ಇದಕ್ಕೆ ಹೋದಾಗ ಅಲ್ಲಿ ನಮ್ಮಂಥ ಜನರೇ ಅಲ್ಲಿ ಡಾನ್ಸ್ ಮಾಡೋದು ಅದು ಎಲ್ಲ ಗೊತ್ತಾಯಿತು.
ಹ್ಮ್.
ಸೊ ಅವಾಗ ಅವ್ರು ಅಂದರು, ನೋಡು ಅವರು ನಿಂದು ಅವ್ರದ್ದು ಪ್ರಾಬ್ಲಮ್ ಸೇಮ್ ಇದೆ, ಅವರು ಮಾಡ್ಲಿಕತ್ತಾರ, ಮತ್ತು ನೀನು ಮಾಡಲ್ಲ ಅಂತ.
ಹ್ಮ್. ಹ್ಮ್.
ಯಾಕಂದರೆ ನಾವು ನಮ್ಮದೊಂದು ವಿಶ್ವದಲ್ಲಿ ಇರ್ತೀವಿ, ಬಟ್ the things ಮುಂದೆ ಹೋಗೋಕ್ಕೆ ಮಾಡೋಕ್ಕೆ ಅವರು ಆವಾಗ ಮೊದಲೊಂದು ಸ್ವಲ್ಪ ಸ್ಫೂರ್ತಿ ಅಂತ ಹೇಳ್ಬೋದು.
ಅದನ್ನು ಸ್ಫೂರ್ತಿ ಅಂತ ಹೇಳ್ಬೋದು.
ಮೊದಲೊಂದು ಸ್ವಲ್ಪ ನಾ ಹೆಸಿಟೇಟ್ ಮಾಡಿದೆ, ಅಂದರೆ ಒಂದು natural childhood behaviour.
Hmm.
So but ಆಮೇಲೆ ಓಕೆ ಮಾಡಿದ್ರಾಯ್ತು, ಎಲ್ಲ ನಾವು ಇದ್ದಾರಲ್ಲ ಅಂತಂದು ಸ್ಟಾರ್ಟ್ ಆಯಿತು.
ಹ್ಮ್.
ಅದು ಹೀಗೆ ಒಬ್ಬರಿಂದ ಒಬ್ರು ಒಬ್ಬರಿಂದ ಒಬ್ರು ಸ್ಪ್ರೆಡ್ ಆಗಿ.
ಹ್ಮ್. ನಿಮ್ಮ ಈ ಜರ್ನಿಯಲ್ಲಿ ತಾಯಿ ತಂದೆ ಪಾತ್ರ ಬಹಳ ಮುಖ್ಯ ಅಂತ ಅನ್ಸುತ್ತೆ. ತಾಯಿ ತಂದೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾ ಎಲ್ಲರಿಗೂ ಹೇಳ್ತಿರ್ತೀನಿ, ನಂದು ಬ್ಯಾಕ್ ಬೋನ್ ವೀಕ್ ಇದೆ, ಬಟ್ ನನ್ನ ಮೇನ್ ಬ್ಯಾಕ್ ಬೋನ್ ವೀಕ್ ಇದೆ, ಬಟ್ ನನ್ನ ಕಡೆ ಎರಡು ಬ್ಯಾಕ್ ಬೋನ್ ಇದೆ ಅಂತ.
ಹ್ಮ್.
ಸೊ ನಾ ಅದೇ ಕನ್ಸಿಡರ್ ಮಾಡ್ತೀನಿ, ಅವ್ರು ನನ್ನ ಬ್ಯಾಕ್ ಬೋನ್ ಇದ್ದಾಗ.
ಅಂದ್ರೆ ಬ್ಯಾಕ್ ಬೋನ್ ಇಲ್ಲದೆ ಇದ್ರು ತಂದೆ ತಾಯಿ main two important backbone.
Type two back bones ಅಂತ ನಾನು ಬಿಲೀವ್ ಮಾಡ್ತೀನಿ.
Hmm.
ಯಾಕಂದರೆ ಆಬ್ವಿಯಸ್ಲಿ ಯಾವುದೇ ನಾರ್ಮಲ್ ಚೈಲ್ಡ್ ಇರಲಿ, ಅವ್ರು ನನ್ನಂಥ ಚೈಲ್ಡ್ ಇರಲಿ, ತಾಯಿ ತಂದೆನೇ ಮಾರ್ಗದರ್ಶಕರು.
Hmm.
ಅದರಲ್ಲಿ ನಂದು ಈ ಪ್ರಾಬ್ಲಮ್ ಇರೋದಕ್ಕೆ ಅವರು ತುಂಬ ಕಷ್ಟಪಟ್ಟಿದ್ದಾರೆ ಜಾಸ್ತಿ. ಸೊ ಇದು ಡಾನ್ಸ್ ಇರ್ಬೋದು, ಸ್ಟಡೀಸ್ ಇರ್ಬೋದು, ಎಂದಿಗೆ ಹೋದರೂ ಅವರೇ ಮಾರ್ಗದರ್ಶಕರು.
Hmm.
ಅದು ನಾನು ಏನೇ ಸಾಧಿಸಿದ್ರೂ ಅವ ಕ್ರೆಡಿಟ್ ಅವರಿಗೆ ಹೋಗುತ್ತೆ, ನಂದೆಲ್ಲ ಸಾಧನೆ ಕ್ರೆಡಿಟ್ ಅವರಿಗೆ ಹೋಗುತ್ತೆ. ಯಾಕಂದರೆ ಈ ಪ್ರಾಬ್ಲಮದ್ದು ನಿಜವಾದ ಇದು ಎಲ್ಲ ಮೊದಲು ಅವರಿಗೆ ತಿಳಿದಿತ್ತು. ನಾನು ನಂದು ಚೈಲ್ಡ್ಹುಡ್ ಮೈಂಡ್ಸೆಟ್ನಲ್ಲೇ ಬೆಳ್ಕೊಂಬಂದಿದ್ದೆ. ಆದರೆ ಅದೇ ಅಲ್ಲಿ ಇದು ಇಲ್ಲ, ಇದು ನೀ ಮಾಡ್ಬೋದು ಅನ್ನೋದು ಯಾವಾಗಲೂ ಕನ್ಫ್ಯೂಷನ್ ಸ್ಟೇಟ್ನಲ್ಲಿ ನಾ ಇದ್ದಾಗ ಅವರೇ ನನಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ.
ನೃತ್ಯ. ಹ್ಮ್.
ನಮ್ಮ ತಂದೆನೂ ನನಗೆ ಮಾರ್ಗದರ್ಶನ ತೋರಿಸ್ತಿದ್ರು, ಹೀಗೆ ಮಾಡ್ಬೇಕು ಹಾಗೆ ಮಾಡ್ಬೇಕು. ತಾಯಿ ಯಾವಾಗಲೂ ನನಗೆ ಯಾವಾಗಲೂ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾಯಿದ್ರು, ಹೆಂಗೆ ಮಾಡಬೇಕು ಏನು ಮಾಡಬೇಕು ಅಂತ.
ಹ್ಮ್.
ಒಂಥರ ಈಸಿ ಕಾನ್ವರ್ಸೇಷನ್ ನಮ್ಮ ಮಾಡಿಕೊಂಡು ಮಟ್ಟಿ ಟೀಚರ್ ಅವರು ನನ್ನ ತಾಯಿ ಟೀಚರ್ ಎಲ್ಲ ರೋಲ್ನಲ್ಲಿ ಇದ್ದೆ.
ಬೈ ಬರ್ತಿಂದಾನೆ.
ಬರ್ತಾ ಇರೋದ್ರಿಂದ ಅದರಿಂದ ಬೆಳ್ಕೊಂಬಂದಿದ್ದೀನಿ.
ಹ್ಮ್.
ಇದು ಡಿಫ್ರೆಂಟು ಅನ್ನೋದು ಫೀಲಿಂಗೇ ಎಂದು ಬಂದಿಲ್ಲ. ಅದು ನೋಡ್ತಿದ್ದೆ, ಹಾಂ ಇರಬೇಕು ಅನ್ನೋದು ಒಂದು ಬೈಫರ್ಗೇಟ್ ಮಾಡ್ಬೇಕು ಅನ್ನೋದೇ ತಿಳಿತಿದ್ದಿಲ್ಲ. ಅದು ಅವ್ರಿಗೆ ತಿಳಿತಿತ್ತು, ಇದು ಬೇರೆ ಇದೆ ಅಂತ.
ಹ್ಮ್.
ಆದ್ರೆ ನನಗದು ಎಂದು ತಿಳಿದು ಬಂದಿಲ್ಲ. ಸ್ವಲ್ಪ 10th ಆದಮೇಲೆ ತಿಳುವಳಿಕೆ ಬಂದಮೇಲೆ ಹಾಂ ಇದು ಹೀಗೆ ಬೇರೆ ಇದೆ, ಇದು ಇದೆ ಅಂತ ತಿಳಿತಾ ಹೋಯಿತು. ಬಟ್ ಅವರು ಆವಾಗ ತಿಳಿಸಿ ಹೇಳಕ್ಕೆ ಪ್ರಯತ್ನ ಪಡ್ತಿದ್ರು. ಸ್ವಲ್ಪ ತಿಳಿತಿತ್ತು, ಸ್ವಲ್ಪ ತಿಳಿತಿದ್ದಿಲ್ಲ. ಯಾಕಂದರೆ ಅಷ್ಟು ನಂದು ಮೈಂಡ್ ಬೆಳೆದು ಬಂದಿದ್ದಿಲ್ಲ.
ಹ್ಮ್.
ಬಾಯಿ ಪಾಲಿಗೆ ಬಂದದ್ದು ಪಂಚಾಮೃತ ಅಂತಾರೆ. ಆಮೇಲೆ ಎಲ್ಲರೂ ತಮ್ಮ ಮಕ್ಕಳಿಗೆ ಮಾಡ್ತಾರೆ, ಎಷ್ಟು ಬೇಕೋ ಅಷ್ಟು ಮಾಡೇ ಮಾಡ್ತಾರೆ ಎಲ್ಲರೂ. ನಾವು ಅಷ್ಟೇ ಮಾಡಿದ್ದೀವಿ. ಆದ್ರೆ ಅದ್ರ ನಮ್ಮಲ್ಲಿ ದೇವರಿದ್ದಾನಲ್ಲ, ಅವನೇ ಅದನ್ನು ಮಾಡಿಸಿದ್ದು, ಇಲ್ಲಿವರೆಗೆ ತಂದು ಹಚ್ಚಿದ್ದು.
ನಿಜಕ್ಕೂ ನಿಮ್ಮ ಈ ಜರ್ನಿಯಲ್ಲಿ ನಿಮ್ಮ ತಂದೆ ತಾಯಿ ತುಂಬಾನೇ ಬಹುಮುಖ್ಯ ಪಾತ್ರ ವಹಿಸಿದ್ದಾರೆ. ಅವರೇ ಕಾರಣೀಕರ್ತರಂತ ಹೇಳ್ಬೋದು. ಅವ್ರದ್ದು ಏನೇ ಕಷ್ಟ ಇದ್ರು ನಿಮ್ಗೆ ಅರಿವಾಗದೆ ಇರೋ ಥರ ಬೆಳೆಸಿದ್ದಾರೆ. ಆ ವಾತಾವರಣ ನಿಮಗೆ ದೊರಕಿಸಿಕೊಟ್ಟಿದ್ದಾರೆ. ಇದು ನಿಜಕ್ಕೂ ತುಂಬಾ ಶ್ಲಾಘನೀಯ ಅಂತ ಹೇಳ್ಬೋದು.
ಹೌದು, ಇದು ನಿಜ. ಅದು ಹೇಗಿರುತ್ತೆ ಅಂದರೆ, ಚಿಕ್ಕ ಬಳ್ಳಿಗೆ ಒಂದು ದೊಡ್ಡ ಗಿಡ ಹೇಗೆ ಸಪೋರ್ಟ್ ಇರುತ್ತೋ, ಅದ್ರ ಸುತ್ತ ಸುತ್ತಿ ಬಳ್ಳಿ ಬೆಳೀತದ, ಅದೇ ಥರ ನಂದು ಆಗಿದೆ.
ಹ್ಮ್
ನಾನು ಆ ಮರದ ಸುತ್ತ ಸುತ್ತ ಬೆಳೆದು ಈ ಬಳ್ಳಿ ಗಟ್ಟಿಯಾಗಿದೆ ಅಂತ ನಾ ಹೇಳ್ಬೋದು. ಈಗ ಹೆಂಗೆ ಒಂದು ರುಟೀನ್ ಲೈಫ್ದ ಅವರಿಗೆ ಈ ಪ್ರಾಬ್ಲಮ್ ತಿಳಿತಾ ಇತ್ತು, ನನಗೆ ತಿಳಿತಿತ್ತು. ಆದರೆ ಅದ್ರದ್ದು ಏನು ಮೂಲ ಇಂಪಾರ್ಟೆನ್ಸ್ ಅನ್ಬೋದು ಅಥವಾ ಅದ್ರದ್ದು ಕೋರ್ ಪಾರ್ಟ್ ನನಗೆ ಅರ್ಥ ಆಗ್ತಾ ಇದ್ದಿಲ್ಲ. ಅದು ಎಷ್ಟು ಡೀಪ್ ಆಗಿದೆ ಈ ಪ್ರಾಬ್ಲಮ್ ಅನ್ನೋದು ನನಗೆ ಅರ್ಥ ಆಗ್ತಾ ಇದ್ದಿದ್ದಿಲ್ಲ.
ಹ್ಮ್ ಅರ್ಥ ಆಗ್ತದೆ.
ಅವ್ರಿಗೆ ಅರ್ಥ ಆಗ್ತಾ ಇತ್ತು, ಅವರು ಅರ್ಥ ಪಡಿಸೋಕ್ಕೂ ಪ್ರಯತ್ನ ಪಡ್ತಾ ಇದ್ರು. ಆದರೆ ಅಷ್ಟು ಅದರಿಂದ ಅವರಿಗೂ ತುಂಬ ತ್ರಾಸ ಆಗ್ತಾ ಇತ್ತು. ನನಗೆ ತಿಳಿತಾ ಇಲ್ಲ, ಪ್ರಾಬ್ಲಮ್ ಡೀಪ್ ಇದೆ, ಸೊ ಹೇಗೆ ಮ್ಯಾನೇಜ್ ಮಾಡಬೇಕು ಅಂತ. ಸೊ ಮೆನಿ ಟೈಮ್ಸ್ ನನಗೂ ಅನಿಸ್ತಿತ್ತು, ಹೌದು ಅವರು ತುಂಬ ಕಷ್ಟ ಪಡ್ತಾ ಇದ್ದಾರೆ, ನಾನು ಸಪೋರ್ಟ್ ಮಾಡಬೇಕು, ಮಾಡಬೇಕಾದ್ರೆ ಹೇಗೆ ಮಾಡಬೇಕು ಇದೇ ತಿಳಿತಾ ಇದ್ದಿದ್ದಿಲ್ಲ ಬಾಲ್ಯಕಾಲದಲ್ಲಿ.
ಹ್ಮ್
ಬಟ್ ಒಂದು ಟರ್ನಿಂಗ್ ಪಾಯಿಂಟ್ ಅಂದರೆ ಅವಾಗ ನಮ್ಮ ಮಮ್ಮಿಗೆ ಪ್ಯಾರಲೈಸಸ್ ಆಯ್ತಲ್ಲ, ಅವಾಗ ನನಗೆ ಅದ್ರದ್ದು ಪ್ರಖರವಾಗಿ ತಿಳಿತು, ಹಾಂ ಅವ್ರು ಎಷ್ಟು ನನ್ನ ಸಲ ಕಷ್ಟಪಡ್ತಾ ಇದ್ರು, ಏನು ಎಂತ ಅನ್ನೋದು ಒಂದು ಅದ್ರದ್ದು ಡೆಪ್ತ್ ನನಗೆ ಅವಾಗ ಹೋಗಿ ಅದ್ರದ್ದು ಆವಾಗ ಅರಿವಾಯ್ತು.
ಹ್ಮ್ ಹ್ಮ್ ಅವಾಗ ಅರಿವಾಯ್ತು.
ಅವಾಗ ಅದು ಟರ್ನಿಂಗ್ ಪಾಯಿಂಟ್ ಅಂತ ನಾ ಹೇಳ್ಬೋದು. ಯಾಕಂದ್ರೆ ನಿಂತು ವಿಚಾರ ಮಾಡಿ, ಹಾಂ ಇನ್ನು ನನ್ನ ಲೈಫ್ ಚೇಂಜ್ ಮಾಡಬೇಕು, ನನ್ನ ಲೈಫ್ ನನ್ನ ಕೈಯಲ್ಲಿ ತಗೋಬೇಕು, ನನ್ನ ಅದೇನಂತಾರ, I should be in the driving seat ಅಂತಾರಲ್ಲ.
ಹ್ಮ್
ಇಷ್ಟು ದಿವಸ ನನ್ನ ಲೈಫ್ ಡ್ರೈವರ್ಸ್ ಅವರಾಗಿದ್ದರು.
ಹ್ಮ್
ಈಗ ಆಮೇಲೆ ದೊಡ್ಡೋಳಾದ್ಮೇಲೆ ಅನ್ನಿಸ್ತಿಲ್ಲ, ಇನ್ನು ನನ್ನ ಕಾರಿನ ಡ್ರೈವರ್ ಸೀಟ್ ಮೇಲೆ ನಾನೇ ಕೂತು I have to take that responsibilities, ನಾ ಅದನ್ನು ಮಾಡಬೇಕಂತ. ಸೊ ಎವ್ರಿ ಸ್ಟೇಜಸ್ಸಿಂದ ಅವರು ಸಪೋರ್ಟ್ ಮಾಡ್ಕೋತಾ ಬಂದರು, ನಾನು ತಿಳ್ಕೋಕೆ ಪ್ರಯತ್ನ ಪಡ್ತಾ ಬಂದೆ.
ಹ್ಮ್
ಸೊ ಸ್ಟಿಲ್ ನಡೆದಿದೆ ಲೈಫ್, ಟ್ರೈ ಮಾಡ್ತಾ ಇದ್ದೀನಿ ಎಲ್ಲ ಥಿಂಗ್ಸ್ ಸೆಟ್ಲ್ ಮಾಡೋಕ್ಕೆ, ಪಿಕಪ್ ಮಾಡೋಕ್ಕೆ. So but main turning point ನಮ್ಮ ಮಮ್ಮಿಗೆ ಪ್ಯಾರಲೈಸಸ್ ಆದಾಗ ಅಂತ ನನಗೆ ಅನ್ನಿಸ್ತು.
ಅವ್ರಿಗಾದಾಗ ನಿಮಗೆ
ಹಾಂ, ಅಂದರೆ ಇಲ್ಲಪ್ಪ, ಇನ್ನರೇ ನಂದು ಕಾರಿನ ಡ್ರೈವಿಂಗ್ ಸೀಟ್ ಮೇಲೆ ನಾನೇ ಕೂಡಬೇಕು, ಇನ್ನು ಅವರು ಆಯ್ತು, ಅವ್ರು ಕಷ್ಟಪಟ್ಟಿದ್ದಾರೆ, ಸೊ ಇನ್ನು ಮುಂದಿಂದು ಹಾದಿ ಮುಂದಿನ ದಾರಿ ನಾನೇ ನಂದು ನೋಡ್ಕೋಬೇಕಂತಲ್ಲ, ಬಟ್ ಆದರೆ ನಾ ಅದ್ರ ರೆಸ್ಪಾನ್ಸಿಬಿಲಿಟೀಸ್ ಅದೇ ತಗೋಬೇಕು ಅಂತ ನನಗೆ ಆವಾಗ ಜಾಸ್ತಿ ಅದು ಫೀಲ್ ಆಯ್ತು.
ಹ್ಮ್ ತಗೋಬೇಕು,
ಆಮೇಲೆ ಹೇಗೆ ಮಾಡಬೇಕು ಏನು ಅಂತ ಅದರದ್ದು ಪ್ರೊಸೆಸ್ ನಾ ಶುರು ಮಾಡಿದೆ ಅಂತ ಅನ್ಬೋದು. ಅಂದರೆ ಹೇಗೆ ನನ್ನ ಪ್ರಾಬ್ಲಮ್ಸ್ ಡೀಲ್ ಮಾಡ್ಕೋಬೇಕು, ಹೊರಗೆ ಹೋದಾಗ ಹೇಗೆ ಡೀಲ್ ಮಾಡಬೇಕು, ಏನು ಮಾಡಬೇಕು. ಇಷ್ಟು ದಿವಸ ಅವ್ರು ಹೇಳ್ತಾಯಿದ್ರು, ಅವ್ರು ಮ್ಯಾನೇಜ್ ಮಾಡ್ತಾಯಿದ್ರು ಅವೆಲ್ಲ. ಸೊ ನಾನು ಅದು ಪ್ರೊಸೆಸ್ ಅವಾಗ ಸ್ಟಾರ್ಟ್ ಮಾಡಿದೆ. ನಾ ಅದಾದಮೇಲೆ ಮೊದಲು ಟ್ರೈ ಮಾಡ್ತಾ ಇದ್ದೆ, ಬಟ್ ಅದು ಏನಂತಾರಲ್ಲ ಗೊತ್ತಾಗ್ತಾ ಇದ್ದೆ, ಟ್ರಯಲ್ ಆ್ಯಂಡ್ ಎರರ್ ನಡೆದಿತ್ತು.
ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಹ್ಮ್
ಬಟ್ ಅದು ಒಂದು ಫರ್ಮ್ ಡಿಸಿಷನ್ ಅಂತಾರಲ್ಲ, ಇಲ್ಲ ಇನ್ನೇನೇ ಆದರೂ ನಂದು ನಾನೇ ಅಂದರೆ ನಾನು ನನ್ನ ಪ್ರಾಬ್ಲಮ್ಸನ್ನು ಡೀಲ್ ಮಾಡೋಕ್ಕೆ ಶುರು ಮಾಡಬೇಕು ಅನ್ನೋದೊಂದು ದೃಢ ನಿರ್ಧಾರ ಏನಂತಾರಲ್ಲ, ಅದು ಆ ಟರ್ನಿಂಗ್ ಪಾಯಿಂಟ್ನಲ್ಲಿ ಇತ್ತು.
ಹ್ಮ್
ಮೊದಲೇಗಿತ್ತು, ಹಾಂ ಮಾಡೋಣ, ಟ್ರೈ ಮಾಡೋಣ, ಫೇಲ್ ಆಗ್ತೀವಿ ಸೊ ಆದ್ಮೇಲೆ ಫಿಕ್ಸ್ ಆಯ್ತಂತ ಫಿಕ್ಸ್ ಆಯ್ತು.
ನಿಮ್ ತಾಯಿಗೆ ಪ್ಯಾರಲೈಸಿಸ್ ಅಟ್ಯಾಕ್ ಆಗಿದಾಗ ಮಾತ್ರ ಅದು ನಿಮ್ ತಲೆಯಲ್ಲಿ ಅವಾಗ ಫಿಕ್ಸ್ ಆಯ್ತು ಅಂತ ಹೇಳ್ಬೋದು.
ಅದು ಮೊದಲು ಫಿಕ್ಸ್ ಇತ್ತು, ಬಟ್ ಅದು ಪೂರಾ ಸ್ಟ್ರಾಂಗ್ ಆಗಿ ಒಂಥರ ಇದು ಆಯ್ತು ಅಂತ ನಾ ಹೇಳ್ಬೋದು. ಅದು ಡಿಸಿಷನ್ ಫರ್ಮ್ ಆಯ್ತು ನಂದು. ಇನ್ನೇನೇ ಆದರೂ ನನ್ನ ಲೈಫ್ ನಂದು ರೆಸ್ಪಾನ್ಸಿಬಿಲಿಟಿ ಆ ಟೈಪ್.
ನೀವು ತಗೋಲೇಬೇಕು.
ಡಿಸಿಷನ್ ಮೇಕರ್ಸ್ ಇವತ್ತು ಅವರೇ ಇದ್ದಾರೆ, ಮಾರ್ಗದರ್ಶಕರು ಅವರೇ ಇದ್ದಾರೆ. ಆದರೆ ಎಫರ್ಟ್ಸ್ ನಂದು, ಮಾರ್ಗದರ್ಶನ ಅವ್ರದ್ದು ಅನ್ನೋದು ಒಂದು ಪಾಯಿಂಟ್ನಲ್ಲಿ ನಾನು ಬಂದೆ ಆವಾಗ. ಸೊ ಇವತ್ತು ಹಾಗೇ ಇದೆ, ಎಫರ್ಟ್ಸ್ ನಂದಿದೆ, ಮಾರ್ಗ ನಂದಿದೆ, ಬಟ್ ಮಾರ್ಗದರ್ಶಕರು ಅವರೇ, ದಾರಿದೀಪ ಅವರೇ ಇದ್ದಾರೆ.
ಇವತ್ತು ರಶ್ಮಿಯ ತಂದೆ ತಾಯಿ ಅಂತ ನಮ್ಮನ್ನು ಜನರು ಗುರುತಿಸೋದು ಕಂಡು ನಮಗೆ ತುಂಬ ಹೆಮ್ಮೆ ಆಗುತ್ತದೆ. ಆಕೆ ಈ ಸಾಧನೆಯಲ್ಲಿ ನಮಗೂ ಸಂತೃಪ್ತಿ ಇದೆ. ಇಷ್ಟೇ ಹೇಳಲು ನಾನು ಬಯಸುತ್ತೇನೆ. ಇನ್ಕ್ಲೂಸಿವ್ ಸೊಸೈಟಿ ಅಂದರೆ ಯಾರನ್ನೂ ಹೊರಗಿಡೋದಲ್ಲ, ಎಲ್ಲರೂ ಸಮ್ಮಿಳಿತವಾಗಿರ್ತಕ್ಕಂಥ ಒಂದು ಸೊಸೈಟಿ ಫಾರ್ಮ್ ಮಾಡ್ಬೇಕು. ಅದಕ್ಕೆ ಎಲ್ಲರೂ ಇಂಥ ಅಂಗವಿಕಲ ಮಕ್ಕಳನ್ನು ಹೇಗೆ ಮುಂದೆ ತರ್ಬೋದು ಯೋಚಿಸಿದರೆ ಚೆನ್ನಾಗಿರುತ್ತೆ ಅಂತಂದು ನಾನು ಹೇಳ ಬಯಸುತ್ತೇನೆ.
ಅವರನ್ನು ನೋಡಿ ಗೆಲುವುದು ಗೆಲುವಲ್ಲ, ನಮ್ಮನ್ನು ನಾವು ಮೊದಲು ಗೆಲ್ಬೇಕು, ಅದೇ ಗೆಲುವು ಅಂತ ಈ ಮಾತಿಂದ ನೀವು ಹೇಳ್ಕೊಟ್ರಿ.
ಓಕೆ.
ಪ್ರಪ್ರಥಮ ಬಾರಿಗೆ ನಿಮಗೆ ಒಂದು ದೊಡ್ಡ ಆಪರ್ಚುನಿಟಿ ಸಿಗುತ್ತೆ ಟ್ಯಾಲೆಂಟ್ ರಮಾ ಅನ್ನೋ ವೇದಿಕೆಯಲ್ಲಿ ನೃತ್ಯ ಕಲೆ ಪ್ರದರ್ಶನದ ಬಗ್ಗೆ, ಅದರ ಅನುಭವ ಹೇಳಿ.
ಅದು ಟ್ಯಾಲೆಂಟ್ ಡ್ರಾಮಾ ಅದು ಕಾಂಟೆಸ್ಟ್ ನಮ್ಮ ತಂದೆಯವರು ಎಲ್ಲಿ ವರ್ಕ್ ಮಾಡ್ತಾ ಇದ್ರಲ್ಲ, ನ್ಯಾಷನಲ್ ಕಂಪ್ನಿ ಇತ್ತದು. ಸೊ ಅವ್ರದ್ದು ಆಲ್ ಓವರ್ ಇಂಡಿಯಾಯಿಂದ ಅದು ಕಾಂಪಿಟಿಷನ್ ಅವರು ಆರ್ಗನೈಸ್ ಮಾಡಿದ್ರು ಫ್ಯಾಕ್ಟ್ರಿ ಅವ್ರದ್ದು ಗ್ರೂಪ್ದಿಂದ. ಸೊ ಅಲ್ಲಿ ಆಲ್ ಓವರ್ ಇಂಡಿಯಾ ಎಲ್ಲೆಲ್ಲಿ ಅವ್ರದ್ದು ಫ್ಯಾಕ್ಟ್ರಿ ಇತ್ತು, ಅಲ್ಲಿ ಪಾರ್ಟಿಸಿಪೆಂಟ್ಸು ಎಲ್ಲರೂ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು.
ಪಾರ್ಟಿಸಿಪೇಟ್
ಅದರಲ್ಲಿ ಮೇನ್ USP ಅನ್ಬೋದು, ಎಲ್ಲರೂ ನಾರ್ಮಲ್ ಪಾರ್ಟಿಸಿಪೆಂಟ್ ಇದ್ದರು, ನಾ ಒಬ್ಬಾಕಿನೇ ಡಿಸೇಬಲ್ಡ್ ಈ ಒಬ್ಬರೇ ಡಿಸೇಬಲ್ಡ್ ಪಾರ್ಟಿಸಿಪೇಟ್ ಫೈನಲ್ಸ್ನಲ್ಲಿದ್ವಿ.
ನೀವು ಒಬ್ಬರೇ ಇದ್ರಿ. ಹ್ಮ್ ಹ್ಮ್
ಸೊ ಅವರು ಬಂದು ಎಲ್ಲ ಆಡಿಷನ್ ಮಾಡಿ ಎಲ್ಲ ಆಗಿ ನಾ ಸೆಲೆಕ್ಟ್ ಆಗಿ ನಾವು ಕೋಲ್ಕತ್ತಾಗೆ ಹೋಗಿದ್ವಿ.
ಹ್ಮ್
ಎಲ್ಲ ಚೆನ್ನಾಗಿ ನಡೀತಾ ಇತ್ತು. ಬಟ್ ಒಂದು ನಾ ಹೇಳ್ತೀನಲ್ಲ, ಲೈಫ್ನಲ್ಲಿ ತುಂಬ ಹರ್ಡಲ್ಸ, ಸ್ಪೀಡ್ ಬ್ರೇಕರ್ ಬರುತ್ತಂತ.
ಹ್ಮ್
ಆ ರೀತಿ ಒಂದು ಸ್ಪೀಡ್ ಬ್ರೇಕರ್ ಥರ ನಮ್ಮ ತಾಯಿಗೆ ಹುಷಾರಿದ್ದಿದ್ದಿಲ್ಲ.
ಆ ಸಂದರ್ಭದಲ್ಲೇ ಆಗಿತ್ತಾ ಅವರಿಗೆ?
ಆ ಸಂದರ್ಭದಲ್ಲಿ ನಾವು ಕೋಲ್ಕತ್ತಾಗೆ ಹೋದಾಗೆ ಅವ್ರಿಗೆ ಪ್ಯಾರಲೈಸಿಸ್ ಅಟ್ಯಾಕ್ ಆಗಿ ಅವ್ರು ಹಾಸ್ಪಿಟಲೈಸೇಷನ್ ಆಗಬೇಕಾಯ್ತು.
ಹ್ಮ್
ಆವಾಗೆ ಅದು ಎಲ್ಲ ಒಂದೇ ಪೀರಿಯಡ್ನಲ್ಲಿ ಆಯಿತು.
ಹ್ಮ್
ಪರ್ಫಾರ್ಮೆನ್ಸು, ಹಾಸ್ಪಿಟಲೈಸೇಷನು ಎಲ್ಲ ಒಂದೇ ಪೀರಿಯಡ್ನಲ್ಲಿತ್ತು. ಸೊ ಅದೇ ಆ ಟೈಮ್ನಲ್ಲಿ ಹೀಗಾಯಿತು. ಅವರು ನಮ್ಮ ತಂದೆ ತಾಯಿ ಹಾಸ್ಪಿಟಲ್ನಲ್ಲಿ, ನಾ ಒಬ್ಬಾಕಿನೇ ಆ ಡಾನ್ಸಲ್ಲಾಗಿ ಒಬ್ಬಾಕಿನೇ ಹೊರಗೆ ಬೀಳಬೇಕಾಯ್ತು. ಅದೇ ಹೇಳಿದ್ನಲ್ಲ, ಫಸ್ಟ್ ಎಕ್ಸ್ಪೀರಿಯನ್ಸ್ ನಾ I was on the driving seat ಅಂತ.
ಹ್ಮ್
ನನ್ನ ಕಾರಿನ, ಲೈಫಿನ ಕಾರಿನ ಡ್ರೈವಿಂಗ್ ಸೀಟ್ನಲ್ಲಿ ನಾ ಹಾಸ್ಪಿಟಲ್ನಲ್ಲಿ.
ನಿಜ ಅದು. ನಿಮ್ ತಾಯಿ ಹಾಸ್ಪಿಟಲ್ ಅಲ್ಲಿ, ನೀವು ಡ್ಯಾನ್ಸ್ ಕಾಂಪಿಟೇಷನ್ ಅಲ್ಲಿ,
ಸೊ ಅದು ಫಸ್ಟ್ ಎಕ್ಸ್ಪೀರಿಯನ್ಸ್ ಇತ್ತು ನಾ ನಂದು ಲೈಫ್ ಡ್ರೈವ್ ಮಾಡ್ಕೊಂಡು ಹೋಗೋ ಇದರಲ್ಲಿ. ಸೊ ಲೋನ್ಲಿನೆಸ್ಸು ಇತ್ತು, ಎಲ್ಲನೂ ಮಿಕ್ಸ್ ಇಮೋಷನ್ಸ್ನೆಲ್ಲ ಇದ್ದೆ, ಫೇಸ್ ಮಾಡ್ತಾ ಇದ್ದೆ.
ಆ ಎಮೋಷನ್ಸ್ ಎಲ್ಲ ಫೇಸ್ ಮಾಡ್ಲೇಬೇಕಾದಂತ ಪರಿಸ್ಥಿತಿ
ಹಾಂ, ಮಾಡಲೇಬೇಕಂತ ಪರಿಸ್ಥಿತಿ ಇತ್ತು. ಅವ್ರದ್ದು ತಮ್ಮದೇ ಆದ, ನಮ್ಮ ತಂದೆ ತಾಯಿದು ತಮ್ಮದೇ ಆದ ಕಂಪಲ್ಷನ್ಸ್ ಇದ್ದವು. ನಮ್ಮ ತಂದೆಗೆ ನಮ್ಮ ತಾಯಿ ಜೊತೆ ಹಾಸ್ಪಿಟಲ್ನಲ್ಲಿ ಇರಲೇಬೇಕಾಗಿತ್ತು.
ಇರ್ಲೇಬೇಕಿತ್ತು.
ನಾ ಆ ಟೈಮಿಗೆ ನಾ ಒಬ್ಬಾಕಿನೇ ಈ ಕಡೆ ಡಾನ್ಸ್ ಪರ್ಫಾರ್ಮೆನ್ಸ್, ಡಾನ್ಸ್ ರಿಹರ್ಸಲ್ ಹೋಗೋದು, that is part of life. ನಾ ಈಗ ನೋಡಿದ್ರೆ ಅದು ಜಸ್ಟ್ ಪಾರ್ಟ್ ಆಫ್ ಲೈಫ್ ಅಂತ ಹೇಳ್ಬೋದು.
ಹ್ಮ್ ಬಟ್ ಆ ಮಟ್ಟದಲ್ಲಿ ಅವಾಗಿನ ಸಂದರ್ಭದಲ್ಲಿ ಅದು ನಿಮ್ಗೆ ದೊಡ್ಡ ಚಾಲೆಂಜಿಂಗ್ ಅಂತ ಹೇಳ್ಬೋದು.
ಬಟ್ ಅವಾಗ ಚಾಲೆಂಜ್ ಇತ್ತು.
ಹ್ಮ್
ಯಾಕಂದರೆ ಫಸ್ಟ್ ಟೈಮ್ ಎಲ್ಲ ಮಿಕ್ಸ್ಡ್ ಇಮೋಷನ್ಸು, ಒಬ್ಬಾಕಿನೇ ಎಲ್ಲ ಡೀಲ್ ಮಾಡಬೇಕು. ಅದು ಗೊತ್ತು ಇರ್ಲಾರ್ದು ಊರಿನಲ್ಲಿ, ಯಾಕಂದ್ರೆ ಕೋಲ್ಕತ್ತಾ ಆಲ್ಮೋಸ್ಟ್ ನಾವು 1000 ಕಿಲೋಮೀಟರ್ಸ್ ನಮ್ಮ ಊರಿಂದ ದೂರ ಇದ್ವಿ.
ಹ್ಮ್ ಹ್ಮ್
So it was a tough situation, but ಒಂದು ಗುಡ್ ಅಂದರೆ ಗಾಡ್ ಗ್ರೇಸ್ ಅಂತಾರಲ್ಲ, ಆವಾಗ ನಮ್ಮ ಫಾದರ್ ಕಂಪನಿ ಪೂರ ಮ್ಯಾನೇಜ್ಮೆಂಟು, ನಮ್ಮ ಫ್ಯಾಮಿಲಿ ಮೇನ್ಲಿ ಇಮ್ಮಿಡಿಯೇಟ್ಲಿ ಸಪೋರ್ಟಿಗೆ ಬಂದರು.
ಹ್ಮ್
So we could deal that situation, both the things. ನನ್ನ ಪರ್ಫಾರ್ಮೆನ್ಸು ಆಯಿತು, ಆಮೇಲೆ ನಂದು ನಮ್ಮ ತಾಯಿ ಟ್ರೀಟ್ಮೆಂಟು ಅಲ್ಲಿ ಚೆನ್ನಾಗಾಯಿತು.
ಹ್ಮ್
ಸೊ ನಮ್ಮ ಫ್ಯಾಮ್ಲಿ ಬಂದು ನಮಗೆ ಸಪೋರ್ಟ್ ಮಾಡಿದರು. ನಮ್ಮ ಮೌಶಿ ಅನ್ಬೋದು, ನಮ್ಮ ಕಾಕ ಎಲ್ಲರೂ ಇಮ್ಮಿಡಿಯೇಟ್ಲಿ ಬಂದು ನಮಗೆ ಸಪೋರ್ಟ್ ಮಾಡಿದರು.
ಹ್ಮ್
So we could deal with that situation. So ಆದ್ರೆ ಅದು ಮೋಸ್ಟ್ ಟರ್ನಿಂಗ್ ಪಾಯಿಂಟ್ ಆಫ್ ನಮ್ಮ ಮೂರು ಮಂದಿ ಲೈಫ್ನಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಇತ್ತು.
ಹ್ಮ್ ಟರ್ನಿಂಗ್ ಪಾಯಿಂಟ್ ಅಂತಾನೆ ಹೇಳ್ಬೋದು.
ಯಾಕಂದರೆ ಅವ್ರಿಗೂ ಫೀಲ್ ಆಯ್ತು, ಹಾಂ, ಇನ್ಮೇಲಿಂದ ಈಕಿ ತನ್ನ ಲೈಫನ್ನು ಒಬ್ಬಾಕಿನೇ ಲೀಡ್ ಮಾಡೋ ಪರಿಸ್ಥಿತಿ ಬರ್ಬೋದು ಅಂತ ಅವರಿಗೂ ಅನ್ನಿಸ್ತು, ನನಗೂ ಅನ್ನಿಸ್ತು, ಇಲ್ಲ ಇನ್ಮೇಲಿಂದ ನನ್ನ ಲೈಫದ ರೆಸ್ಪಾನ್ಸಿಬಿಲಿಟಿ ನಾನೇ ತೊಗೋಬೇಕು ಅಂತ. ಅದು ಒಂದು ಅಂತಾರಲ್ಲ, ಗಾಡ್ಸ್ ಪ್ಲ್ಯಾನ್ ಅನ್ಬೋದು ಇದೆಲ್ಲ.
ಹ್ಮ್ ಹ್ಮ್ ಒಂದೊಂದ್ ಸಂದರ್ಭನೇ ಹಾಗೆ ನಮ್ಮನ್ನ ಜಾಗೃತಗೊಳಿಸುತ್ತದೆ.
ಸೊ ಬರುತ್ತೆ, ಹಾಂ, ಬಿಯಾಂಡ್ ಎಕ್ಸ್ಪ್ಲನೇಷನ್ ಇತ್ತು.
ಹ್ಮ್
ಆಮೇಲೆ ಹೇಗೆ ಅದು ಡೀಲ್ ಹೇಗೆ ಮಾಡಬೇಕು ಏನು ಅಂತ ಅದು ಆವಾಗ ಒಂದು ಪಾಯಿಂಟಿಗೆ ಅನ್ನಿಸ್ತು, ಎಲ್ಲ ಬಿಟ್ಟು ಮೊದಲು ಮಮ್ಮಿ ಕಡೆ ಹೋಗೋಣ ಮಾಡೋಣ ಅಂತ ಅನ್ನಿಸ್ತು. ಆಮೇಲೆ ನೆಕ್ಸ್ಟ್ ಪಾಯಿಂಟ್ ಇಲ್ಲ, ಇದು ಇಷ್ಟು ದೊಡ್ಡ ವೇದಿಕೆ ಇದೆ, ಕಾಂಪಿಟಿಷನ್ ಇದೆ, ಆಮೇಲೆ ಮೇನ್ಲಿ ಇದು ಫಾದರ್ದು ಕಂಪನಿ ಇದ್ರ ಥ್ರೂ ಇದೆ, so I should not leave it, ಒಂದು ಸೆನ್ಸ್ ಆಫ್ ರೆಸ್ಪಾನ್ಸಿಬಿಲಿಟಿ ಅಂತ ಅದು ಫೀಲ್ ಆಯಿತು. ಸೊ ಒಂದು ಸಪೋರ್ಟ್ ಇತ್ತು ಅಂತ ಎಲ್ಲ ಆಗಿ ಬಂತು.
ಅದ್ರಲ್ಲಿ ನೀವು ವಿನ್ನರ್ ಆಗ್ತೀರಾ.
ವಿನ್ನರು.
ಟ್ಯಾಲೆಂಟ್ ರಮಾ ವೇದಿಕೆ ಅದು.
ಎಸ್, ಅದು ಹೇಗಾಯ್ತು ಅದು ಓನ್ಲಿ that God's grace ಅನ್ಬೋದು. ಯಾಕಂದರೆ ಸ್ಟೇಜ್ ಮೇಲೆ ಹೋದ್ಮೇಲೆ ಒಂದು ಕ್ಷಣಕ್ಕೆ.
ನಾರ್ಮಲ್ ಡ್ಯಾನ್ಸರ್ಸ್ ಇದ್ರು, ಅದ್ರಲ್ಲಿ ಅಂಗವಿಕಲತೆರು ನೀವು ಒಬ್ರೇ, ಅದ್ರಲ್ಲಿ ನೀವು ಗೆದ್ದು ಬಂದ್ರಿ, ಅದು ಗ್ರೇಟ್ ಅಂತ ಹೇಳಿ.
ಹೌದು. ಹಾಂ, ಅದು ಡಾನ್ಸ್, ಅದು ಸ್ಟೇಜ್ ಮೇಲೆ ಹೋದ್ಮೇಲೆ ಎಲ್ಲ ಮರ್ತಾಗೆ ಆಯ್ತು ಒಂದು ಆಯಿತು.
ಹ್ಮ್
ಆದ್ರೆ ಮೇನ್ ಅಂದರೆ ಆವಾಗ ಅದು ಒಂದು ಖುಷಿ ಏನಂದರೆ ನನಗೆ ಮಹೇಶ್ ಭಟ್ ಮತ್ತು ಉಷಾ ಉತ್ತಪ್ಪ ಅವ್ರು ಜಡ್ಜಸ್ ಆಗಿದ್ದರು.
ಹ್ಮ್
ಸೊ ಅವ್ರ ಕಡೆಯಿಂದ ವಿನ್ನರ್ ಟ್ರಾಫಿ ತಗೋದು ಇದು ತುಂಬ ದೊಡ್ಡ ಹೆಮ್ಮೆ ವಿಷಯ ನನಗೆ. ಯಾಕಂದರೆ ಆವಾಗ ಎಲ್ಲರೂ ಅಲ್ಲಿ ಆಡಿಯನ್ಸ್ನಲ್ಲಿ ಕೂತವ್ರಿಗೂ ಎಲ್ಲರಿಗೂ ಕೇಳಿದರು ಯಾರು ವಿನ್ನರ್ ಆಗಬೇಕು ಅಂತ. ಸೊ ಆವಾಗ ಅವರು ನನ್ನ ಹೆಸರೇ ಇಡೀ ಆಡಿಯನ್ಸಿಂದ ಬಂತು.
ಹ್ಮ್
ಸೊ ಅದೊಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಇತ್ತು.
ನೀವು ಹಲವಾರು ರಾಷ್ಟ್ರ ಮತ್ತು ರಾಜ್ಯ ಮಟ್ಟದ ಪ್ರಶಸ್ತಿಗಳಿಗೆ ಕೂಡ ಭಾಜನರಾಗ್ತೀರ ಮುಂದೆ. ಮತ್ತೆ ಹಲವಾರು ವೇದಿಕೆಗಳಲ್ಲೂ ಸಹ ನಿಮ್ಮ ನೃತ್ಯ ಪ್ರದರ್ಶನ ಆಗಿ ಜನರ ಮನ ಗೆದಿಯುತ್ತೆ. ಹಲವಾರು ಪ್ರಶಸ್ತಿಗಳನ್ನು ಪಡಿತೀರಾ. ಪ್ರಶಸ್ತಿಗಳ ಬಗ್ಗೆ.
ಸ್ಟಾರ್ಟ್ ಆಗಿದ್ದಂದರೆ ಶರಣಬಸಪ್ಪ ಅಪ್ಪ ಅವ್ರು ನನಗೆ ನಮ್ಮ ಸ್ಕೂಲ್ನಲ್ಲಿ ಚೀಫ್ ಗೆಸ್ಟ್ ಆಗಿ ಬಂದಿರ್ತಾರೆ.
ಹ್ಮ್
ಸೊ ಆ್ಯನ್ಯುವಲ್ ಡೇಗೆ. ಸೊ ಆವಾಗ ಅವರು ನೋಡಿ, ಅವರು ಫಸ್ಟ್ ಟೈಮ್ ನನಗೆ ಗುರುತಿಸಿ ಅವರು ನನಗೆ ಅವ್ರದ್ದು ಪೀಠಾರೋಹಣ ಸಮ್ಮಾನ ಸಮಾರಂಭದಲ್ಲಿ ಕರೀತಾರೆ. ಈಗ ದಿವಂಗತ ಶರಣಬಸಪ್ಪ ಅಪ್ಪ ಅವ್ರು ನನಗೆ ಅಲ್ಲಿ ಕರೀತಾರೆ.
ಪೀಠಾರೋಹಣ ಸಂದರ್ಭದಲ್ಲೇ. ಹ್ಮ್
ಪೀಠಾರೋಹಣ ಸಮ್ಮಾನ ಸಂದರ್ಭದಲ್ಲಿ ಕರೆದು ನನ್ನ ಪರ್ಫಾರ್ಮೆನ್ಸ್ ಆಗಿ ಆಮೇಲೆ ನನಗೆ ಸಮ್ಮಾನ ಮಾಡ್ತಾರೆ.
ಹ್ಮ್
ಅದು ಪ್ರಶಸ್ತಿಗಿಂತ ಕಮ್ಮಿ ಅಲ್ಲ. ಸೊ ನನಗದು ಪ್ರಥಮ ಪ್ರಶಸ್ತಿ ಅಂತ ನಾ ಅನ್ಬೋದು.
ಹೇಳ್ಬೋದು.
ಅದಾದಮೇಲೆ ನನಗೆ ರಾಜ್ಯ ಪ್ರಶಸ್ತಿ ಬರುತ್ತೆ ಗೌರ್ಮೆಂಟ್ ಆಫ್ ಕರ್ನಾಟಕ ಕಡೆಯಿಂದ.
ಹ್ಮ್
ಉಮಾಶ್ರೀ ಮಿನಿಸ್ಟರ್ ಆಗಿರುತ್ತಾರೆ, ಅವ್ರ ಕಡೆಯಿಂದ ನನಗೆ ರಾಜ್ಯ ಪ್ರಶಸ್ತಿ ಸಿಗುತ್ತೆ.
ಉಮಾಶ್ರೀ ಅವರು. ಹ್ಮ್
ಹಾಗೆ ಆಮೇಲೆ ಕೊಪ್ಪಳ ಗವಿಸಿದ್ದೇಶ್ವರ ಮಠ ಸ್ವಾಮಿಗಳು ಕರೆದು ಅವರು ಸನ್ಮಾನ ಮಾಡ್ತಾರೆ.
ಹ್ಮ್
KN foundation ಅಂತ ಒಂದು ಇಲ್ಲಿ ಬೆಂಗಳೂರಿನಲ್ಲಿ ಕರೆದು ಸಂಸ್ಥೆ ಕರೆದು ನನಗೆ ಸಮ್ಮಾನ ಮಾಡುತ್ತೆ.
ಬೆಂಗಳೂರು ಸಂಸ್ಥೆ.
So
Success is not a destination, it's a journey ಅಂತ ನಿಮ್ಮ ಈ ಪಯಣದಲ್ಲಿ ತೋರಿಸ್ಕೊಟ್ಟಿದ್ದೀರಾ. ಈಗ ಪ್ರಸ್ತುತವಾಗಿ ನೀವು ಕಲೆಯ ಜೊತೆ ವೃತ್ತಿ ಬದುಕನ್ನು ಸಹ ನಡ್ಸ್ಕೊಂಡು ನಡೆದಿದ್ದೀರಾ. ಕಲೆಯಲ್ಲಿ ಸಾಧನೆ ಮಾಡಿದಿರಾ ಅಂತ ಅದನ್ನು ಬಿಡದೆ ವೃತ್ತಿ ಬದುಕಲ್ಲೂ ಸಹ ಎನ್ಸ್ಕೊಂಡಿದ್ದೀರಾ. ನಿಮ್ಮ ವೃತ್ತಿ ಬದುಕಿನ ಬಗ್ಗೆ ಹೇಳಿ.
ನಾನು ಈಗ ರೀಸೆಂಟಾಗಿ ಆಕ್ಸೆಂಚರ್ ಕಂಪನಿಯಲ್ಲಿ ಜಾಬ್ನಲ್ಲಿದ್ದೀನಿ.
ಹ್ಮ್
ಸೊ ಈಗ ಆಲ್ಮೋಸ್ಟ್ 10 ಮಂತ್ಸ್ ನಾನು ಕಂಪ್ಲೀಟ್ ಮಾಡಿದ್ದೀನಿ ಅಲ್ಲಿ.
ಹ್ಮ್ ಹ್ಮ್
ಈಗ ಬೆಂಗಳೂರಿನಲ್ಲಿ ಇದ್ದೀನಿ. ಆಮೇಲೆ ಮೊದಲು ಶಿಕ್ಷಣ ನಾನು BCA MCA ಪೂರ ಮಾಡಿದ್ದೆ.
ಹ್ಮ್
ಸೊ 1 ಇಯರ್ನ ಈವನ್ ಡೆಲ್ ಟೆಕ್ನಾಲಜೀಸ್ ಅಂತ
ಹೈದರಾಬಾದಲ್ಲಿ ಮಾಡಿದ್ರಿ. ಹ್ಮ್
ಹೈದ್ರಾಬಾದ್ನಲ್ಲಿ 1 ಇಯರ್ ಜಾಬ್ ಮಾಡಿದ್ದೆ.
ಹ್ಮ್
ಅದಾದಮೇಲೆ ನಂದು ಶಿಕ್ಷಣ MCA ಸಲುವಾಗಿ ನಾನು ಜಾಬ್ ಬಿಟ್ಟು MCA ಮುಗಿಸಿದ್ಮೇಲೆ ಈಗ ಎಕ್ಸೆಂಚರ್ ಬೆಂಗಳೂರಿನಲ್ಲಿ ಜಾಯಿನ್ ಆಗಿದ್ದೀನಿ.
ಹ್ಮ್ ಹ್ಮ್
ಸೊ ಅದೇ ಅಂತಾರಲ್ಲ, ಲೈಫ್ ಮತ್ತು ಬ್ರೆಡ್ ಆ್ಯಂಡ್ ಬಟರ್ ಸಲಾಗಿ we have to take the efforts ಅಂತ.
ಹ್ಮ್
ಸೊ ಹಾಗೆ ನಾನು ಅದೂ ಒಂದು life challenges, normal competition ಲೈಫ್ನಲ್ಲಿ ನಮ್ಮನ್ನು ನಾವು ಸಹಿ ಅನ್ಸ್ಕೋಬೇಕನ್ನೋದು ಇರುತ್ತೆ.
ಹ್ಮ್ ಯುವ ಪೀಳಿಗೆಗೆ ನೀವೇನು ಹೇಳಕ್ ಇಷ್ಟಪಡ್ತೀರಾ?
ಲೈಫು ಇದು ಒಂದು ಇದ್ರ ಥರ ಏನಂತಾರಂದರೆ ಒಂದು ಅಪ್ಸ್ ಆ್ಯಂಡ್ ಡೌನ್ಸ್ ನಡೀತಾ ಇರುತ್ತೆ. ಅದು ಒಂದು ಏನಂತ ECG line straight ಆದರೆ ಲೈಫ್ ನಿಂತು ಹೋಗುತ್ತೆ ಅಂತಾರೆ.
ನಿಂತೋಗುತ್ತೆ, ಇರ್ಲೇಬೇಕದು.
ಸೊ ಮೇಲೆ ಕೆಳಗೆ ಇದ್ದರೆ ಲೈಫ್ ಇರಲೇಬೇಕು. ಅದು ಆ ಥರ ನಮ್ಮ ಲೈಫ್ ಮೇಲೆ ಜೀವಂತವಾಗೇ ಆಗಿದೆ ಅನ್ನೋ ಡೌನ್ಸ್ ಇರಲೇಬೇಕು.
ಜೀವಂತವಾಗಿದೀವಿ ಅಂತಲ್ಲ, ಲೈಫ್ನು ಜೀವಂತವಾಗಿರಲು ಅದು ಅಪ್ ಅಂಡ್ ಡೌನ್ಸ್ ಇರಲೇಬೇಕು.
ಸೊ ಹೇಗೆ ECGಯಲ್ಲಿ ಅಪ್ ಆ್ಯಂಡ್ ಡೌನ್ಸ್ ತೋರುತ್ತೆ, ನಾವು ಜೀವಂತವಾಗಿದ್ದೀವಿ ಅಂತ ಗೊತ್ತಾಗುತ್ತೆ.
ಹ್ಮ್
ಹಾಗೆ ನಮ್ಮ ಲೈಫು ಅಪ್ ಆ್ಯಂಡ್ ಡೌನ್ಸ್ ಇದ್ದರೆ ನಾವು ಅದನ್ನು ಎದುರಿಸೋಕೆ ಇದಕ್ಕೆ ನಾವು ಮೋಟಿವೇಟೆಡ್ ಇರ್ತೀವಿ.
ಹ್ಮ್
ಸ್ಟ್ರೇಟ್ ಲೈನ್ ಇದ್ದರೆ ಲೈಫು ಹಾಗಾಗಬೇಕಂತ ನಾ ಹೇಳಲ್ಲ, ಬಟ್ ಅದನ್ನು ಹಾಗೆ ತಿಳ್ಕೊಂಡು ನಮ್ಮ ಲೈಫನ್ನು ಮೋಟಿವೇಟೆಡ್ ಇಟ್ಕೋಬೇಕಂತ ನಾ ಬಿಲೀವ್ ಮಾಡ್ತೀನಿ.
ಹ್ಮ್ ನಾವು ನಡಿಬೇಕು.
ಅದೇ ರೀತಿ ನನ್ನ ಲೈಫ್ನಲ್ಲಿ ಫಕ್ತ ನನ್ನ ತಂದೆ ತಾಯಿ ಅಷ್ಟೇ ಅಲ್ಲ, ತುಂಬ ಜನರ ಅದು ಸಪೋರ್ಟ್ ಸಿಸ್ಟಮ್ ಅಂತಾರಲ್ಲ, ಹಾಗೆ ಎಲ್ಲರದು ಸಪೋರ್ಟ್ ಸಿಸ್ಟಮ್ ಇರೋದಕ್ಕೆ ನಾ ಈ ಸಾಧನೆ ಮಾಡೋಕ್ಕೆ ಇದು ಆಯಿತು.
ಹ್ಮ್
ಅದರಲ್ಲಿ ಮೊದಲ ಬಾಲ್ಯದಲ್ಲಿ ನನ್ನ ಗುರುಗಳು, ನನ್ನ ಎಲ್ಲ ಬಂಧು ಬಾಂಧವರು, ನನ್ನ ರಿಲೇಟಿವ್ಸ್ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ ನನಗೆ ಈ ಮಟ್ಟಕ್ಕೆ ಏರೋಕ್ಕೆ.
ಹ್ಮ್
ಅದರಲ್ಲಿಯೂ ನಮ್ಮ ಕಾಕಾ ತುಂಬ ಅದರಲ್ಲಿ ಕಲೆ ಕ್ಷೇತ್ರಕ್ಕೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸೊ ಆಮೇಲೆ ಶಿವಾನಂದ್ ಅಂತ ರಿಪೋರ್ಟರ್ ಇದ್ದರು, ಅವರು ಈ ಕಲೆ ಬೆಳೆಸೋಕ್ಕೆ, ಇದು ಸಸಿಯಾಗಿದ್ದದ್ದು ಮರವಾಗಿ ಆಗಕ್ಕೆ ತುಂಬ ಹೆಲ್ಪ್ ಮಾಡಿದ್ದಾರೆ ಇದಕ್ಕೆ.
ರಿಪೋರ್ಟ್. ಹ್ಮ್ ಹ್ಮ್ ಫ್ರೆಂಡ್ಸ್.
ಆಮೇಲೆ ಈಗ ಫ್ರೆಂಡ್ಸು, ಚಿಕ್ಕವಳಿದ್ದಾಗ ಹೇಳಿದ್ನಲ್ಲ, ನನ್ನ ಫ್ರೆಂಡ್ಸ್ ಎಂದು ನನಗೆ ಬೇರೆ ನೋಡೇ ಇಲ್ಲ ಅಂತ, ಅವ್ರ ಜೊತೆನೇ ಬೆಳೆದು ಬಂದಿದ್ದೀನಿ ಅಂತ.
ಹ್ಮ್
ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ ನನ್ನ ಕೆಣಕಾಲಲ್ಲಿ, ನನ್ನ ಸಕ್ಸಸ್ನಲ್ಲಿ. ಎಂದು ಹೀಗೆ ಜೆಲೆಸಿ ಯಾವುದೇ ಥರದ್ದು ಬೇರೆ ಮನಸ್ಭಾವ ಇರಲಾರ್ದೆ ಟ್ರೂ ಫ್ರೆಂಡ್ಶಿಪ್ ಅಂತ ಅಂತಾರಲ್ಲ, ಅದು ನನ್ನ ಬಾಲ್ಯದಲ್ಲಿ ತುಂಬ ಚೆನ್ನಾಗಿ ಸಿಕ್ಕಿತ್ತು. ಸೊ ಅವರು ಟ್ರೂ ಫ್ರೆಂಡ್ಶಿಪ್ ಮಾಡಿದ್ದಾರೆ.
ಹಲವಾರು
ನಿಮ್ ಕಾಕ ಅವ್ರ ಅಂದ್ರಿ ಕಾಕೋರ್ ಹೆಸರು?
ಕಾಕಾ ಅವ್ರ ಹೆಸರು ರಾಮಚಂದ್ರ ಅವಸಂಗ್ ಅಂತ. ಅವರು ತುಂಬ ನಮ್ಮ ತಂದೆ ಆದಮೇಲೆ ಅವರೇ ನನಗೆ ಸಪೋರ್ಟ್ ಸಿಸ್ಟಮ್. ಸೊ ಅವ್ರು ತುಂಬ ಸಪೋರ್ಟ್ ಮಾಡಿದ್ದಾರೆ ನನಗೆ. ಅದಾದಮೇಲೆ ಸಂಘ ಸಂಸ್ಥೆಗಳು ಇವು ಈ ನಾನು ಈ ಇದರಲ್ಲಿ ಶಾರ್ಟ್ ಟೈಮ್ ಇತ್ತಂತ 3-4 ಅಷ್ಟೇ ನಾನು ಹೆಸರು ತೊಗೋಬೋದಾಯ್ತು ಯಾವ್ಯಾವ ಪ್ರಶಸ್ತಿ ಅಂತ.
ಸಂಘ ಸಂಸ್ಥೆ.
ಬಟ್ ಇದು ಬಿಟ್ಟು ತುಂಬ ಸಂಘ ಸಂಸ್ಥೆಗಳು ನನಗೆ ಸಮ್ಮಾನಕ್ಕಾಗಿ ಕರೆದಿದ್ದಾರೆ. ಸೊ ಅವರಿಗೆಲ್ಲ ತುಂಬ thanks ಅಂತ.
ಪತ್ರಕರ್ತರು.
ಆಮೇಲೆ ಪತ್ರಕರ್ತರು ನಂದು ಈ ಕಲೆಯನ್ನು ಬೆಳೆಸೋಕ್ಕೆ ತುಂಬ ಪ್ರೋತ್ಸಾಹನ ಕೊಟ್ಟಿದ್ದಾರೆ. ಅವರಿಗೂ ತುಂಬ thanks ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ.
ನಿಮ್ಮ ಅಮೂಲ್ಯವಾದ ಸಮಯವನ್ನು ನಮಗೆ ಕೊಟ್ಟು ನಿಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡಿದ್ದೀರಾ, ನಮ್ಮ ವೇದಿಕೆಗೆ ಒಂದು ಮೆರಗನ್ನೇ ತಂದುಕೊಟ್ಟಿದ್ದೀರಾ. ಧನ್ಯವಾದಗಳು ಮೇಡಮ್.
ನಿಮಗೂ ಧನ್ಯವಾದ. ನಿಮಗಷ್ಟೇ ಅಲ್ಲದೆ NK arts films ನಿರ್ದೇಶಕರಾದ ನಾಗರಾಜ್ ಅವರಿಗೂ ತುಂಬ ಹೃದಯದ ಧನ್ಯವಾದಗಳು, ಇಂಥ ನನಗೆ ಸಂದರ್ಶನಕ್ಕೆ ಈ ವೇದಿಕೆ ಒದಗಿಸಿಕೊಟ್ಟದಕ್ಕೆ. ಸೊ.
ವೀಕ್ಷಕರೇ, ಇಂದಿನ ಸಾಧನೆ ಬದುಕು ಸಂಚಿಕೆಯಲ್ಲಿ ನಾವಿವತ್ತು ಕುಮಾರಿ ರಶ್ಮಿ ಔಸಂಗ್ ಅವರ ಜೀವನದ ಬದುಕಿನ ಒಳನೋಟವನ್ನು ನೋಡಿದ್ವಿ. ಅವರ ಈ ಸಾಧನೆ ಇನ್ನಷ್ಟು ಉನ್ನತ ಮಟ್ಟಕ್ಕೇರಲಿ ಮತ್ತು ಯುವಜನತೆಗೆ ಪ್ರೇರಣೆಯಾಗಲಿ ಅಂತ ನಾನು ಹಾರೈಸ್ತೀನಿ. ಧನ್ಯವಾದಗಳು.